ನಮಸ್ಕಾರ ಸ್ನೇಹಿತರೆ, VIRAJ YouTube ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂದಿನ ವಿಡಿಯೋದಲ್ಲಿ ನಾವು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠದ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಗಣಿತ ಪಾಠದ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ 3.1ರ ಎರಡನೇ ಪ್ರಶ್ನೆಯನ್ನು ನಾವು ಬಿಡಿಸಿದ್ವಿ. ಈಗ 3.1ರ ಮೂರನೇ ಪ್ರಶ್ನೆಯನ್ನು ನಾವು ಬಿಡಿಸೋಣ. ಏನಿದೆ ಮೂರನೇ ಪ್ರಶ್ನೆ ಅಂದರೆ a1 by a2, b1 by b2, c1 by c2 ಅನುಪಾತಗಳನ್ನು ಹೋಲಿಸುವ ಮೂಲಕ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಸ್ಥಿರವಾಗಿವೆಯೇ ಅಥವಾ ಅಸ್ಥಿರವಾಗಿವೆಯೇ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕೆಳಗೆ ಒಂದು 5 ಪ್ರಶ್ನೆಯನ್ನು ನಮಗೆ ಕೊಟ್ಟಿದ್ದಾರೆ. ಒಂದೊಂದಾಗಿ ನಾವು ಏನು ಮಾಡೋಣ, ಬಿಡಿಸ್ಕೊಂತ ಹೋಗೋಣಂತೆ. ಮೊದಲನೇದಾಗಿ ಏನು, a1 by a2 is not equal to b1 by b2 ಅಂತ ಬಂದರೆ ಅದೇನು ಸ್ಥಿರ ವ್ಯವಸ್ಥೆಯಲ್ಲಿ ಇರ್ತೈತಿ, ಅಂದರೆ ಒಂದು ಬಿಂದುವಿನಲ್ಲಿ ಛೇದಿಸ್ತವೆ. ಒಂದು ಬಿಂದುವಿನಲ್ಲಿ ಛೇದಿಸ್ತವೆ ಅನ್ನೋದು ಸ್ಥಿರ ವ್ಯವಸ್ಥೆಯಲ್ಲಿ ಇರುತ್ತದೆ ಅಂತ ನಾವು ಹೇಳ್ಬೋದು. ಇಲ್ಲಿ ಬರ್ದಿದ್ದೀನಿ a1 by a2 is not equal to b1 by b2, sorry, a1 by a2 is equal to b1 by b2 is not equal to c1 by c2 ಅಂತ ಬಂದರೆ ಅದು ಅಸ್ಥಿರ ವ್ಯವಸ್ಥೆ ಒಳಗಿರ್ತೈತಿ. ಅದು ಸಮಾಂತರ ರೇಖೆಗಳು ಅಂತ ನಾವು ಹೇಳ್ಬೋದು. ಸಮಾಂತರ ರೇಖೆಗಳು ಎದರಲ್ಲಿರ್ತವೆ? ಅಸ್ಥಿರ ವ್ಯವಸ್ಥೆ ಒಳಗಡೆ ಇರ್ತತಿ ಅಂತ ಹೇಳ್ಬೋದು. A1 by a2 is equal to b1 by b2 is equal to c1 by c2 ಈ ಥರ ಬಂದರೆ ಏನು ಸ್ಥಿರ ವ್ಯವಸ್ಥೆಯಲ್ಲಿ ಇರ್ತೈತಿ ಅಂತ ನಾವು ಹೇಳ್ಬೋದು. ಐಕ್ಯಗೊಳ್ಳುವ ರೇಖೆಗಳು ಇಲ್ಲಿ ಕಂಡು ಬರ್ತವೆ ಅಂತ ಹೇಳ್ಬೋದು. ಮೊದಲನೇ ಪ್ರಶ್ನೆ ಏನಿದೆ ಇದರಲ್ಲಿ ಅಂತ ನೋಡೋಣ. ಮೊದಲನೇ ಪ್ರಶ್ನೆನ ಏನು ಕೊಟ್ಟಿದ್ದಾರೆ ಅವರು? 3x plus 2y is equal to 5, ಆಮೇಲೆ 2x minus 3y minus 3y is equal to 7 ಅಂತ ಕೊಟ್ಟಿದ್ದಾರೆ. ಮೊದಲನೇದಾಗಿ ನಾವು ಏನು ಅಬ್ಸರ್ವ್ ಮಾಡ್ಕೋಬೇಕಂದ್ರೆ ಇಲ್ಲಿ ಈ ಕೊಟ್ಟಂತ ಈ ಎರಡು ಸಮೀಕರಣಗಳು ಏನದು ಸಾಮಾನ್ಯ ರೂಪದಲ್ಲಿ ಇದೆನಾ ಅಂತ ನಾವು ನೋಡಬೇಕು. ಸಾಮಾನ್ಯ ರೂಪನ ಬರ್ಸಿದ್ದೆ ನಿಮಗೆ a1 by a1 x into b1 y plus c1 is equal to 0, a2 into x plus b2 y plus c2 is equal to 0. ಇದು ಸಾಮಾನ್ಯ ರೂಪ, ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಸಾಮಾನ್ಯ ರೂಪ ಈ ಥರ ಇರುತ್ತೆ ಅಂತ ಹೇಳಿದೆ. ಆದರೆ ಇದು ಸಾಮಾನ್ಯ ರೂಪದಲ್ಲಿ ಕೊಟ್ಟಂಥ ಸಮೀಕರಣ ಏನು ಸಾಮಾನ್ಯ ರೂಪದಲ್ಲಿ ಇಲ್ಲ. ಅದಕ್ಕಾಗಿ ನಾವು ಏನು ಮಾಡೋಣ, ಅದನ್ನು ಮೊದಲನೇದಾಗಿ ಸಾಮಾನ್ಯ ರೂಪಕ್ಕೆ ಏನು ಮಾಡೋಣ, ತಗೊಳ್ಕೊಂಡು ಬರೋಣ. 3x plus 2y plus 5 ಇದ್ದಿದ್ದು ಈ ಕಡೆ ಬಂದರೆ minus 5 is equal to 0. ಈಗ ಏನಾಗ್ತದೆ, ಸಾಮಾನ್ಯ ರೂಪಕ್ಕೆ ಬಂತು. 2x minus 3y plus 7 ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ 7 ಆಗುತ್ತೆ, is equal to 0. ಈಗ ಏನಾಯಿತು, ಸಾಮಾನ್ಯ ರೂಪಕ್ಕೆ ಬಂತು ಅಂತ ಹೇಳ್ಬೋದು. a1 ಅಂದರೆ ಏನಿಲ್ಲಿ 3, b1 ಅಂದರೆ ಏನು 2, C1 ಅಂದರೆ ಎಷ್ಟು? -5. ಚಿಹ್ನೆ ಸಮೇತ ಹೇಳಬೇಕು ಮೈನಸ್ ಇದ್ದರೆ. ಈಗ ನೋಡಿ, A2 ಅಂದರೆ ಏನು? 2. B2 ಅಂದರೆ ಏನು? -3. C2 ಅಂದರೆ ಎಷ್ಟು? -7 ಅಂತ ಹೇಳ್ಬೋದು. ಈಗ ಫಾರ್ಮುಲಾ ಹಾಕ್ರಿ. A1 by A2 is equal to B1 by B2 is equal to C1 by C2 ಅಂತ ನಾನು ಬರಿತೀನಿ. ಈಗ ನೋಡಿ, A1 ಅಂದರೆ ಎಷ್ಟಿದೆ? 3 ಇದೆ. A2 ಅಂದರೆ 2 ಇದೆ. B1 ಅಂದರೆ 2 ಇದೆ. B2 ಅಂದರೆ ಎಷ್ಟಿದೆ? -3 ಇದೆ. C1 ಅಂದರೆ -5 ಇದೆ. C2 ಅಂದರೆ ಎಷ್ಟಿದೆ? -7 ಇದೆ. ಈಗೇನಿದು ಯಾವುದು ಈಕ್ವಲ್ ಆಗಲಿಲ್ಲ. ಇದರಲ್ಲೇನು ಯಾವುದು ಈಕ್ವಲ್ ಆಗಲಿಲ್ಲ. 3/2 is not equal to 2 by -3 is not equal to -7 -5 by 7. ಇದು ಯಾವುದು ಈಕ್ವಲ್ ಆಗಲಿಲ್ಲ ಅಂದರೆ ಏನು ಬಂತು? A1 by A2 is not equal to B1 by B2. ಅಂದರೆ ಏನು ಇದು? ಯಾವುದು A1 by A2 is not equal to B1 by B2 ಅಂದರೆ ಏನಿದು? ಸ್ಥಿರ ವ್ಯವಸ್ಥೆ ಒಳಗಡೆ ಬರುತ್ತೆ ಅಂತ ನಾವು ಬರಿಬೋದು. ಸ್ಥಿರ ವ್ಯವಸ್ಥೆ ಅಂತ ನಾವು ಬರಿಬೋದು. ಅದೇ ಥರ ಈಗ ಎರಡನೇ ಪ್ರಶ್ನೆನ ನಾವು ನೋಡೋಣ. ಎರಡನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅವರು? 2x minus 3y is equal to 8, 4x minus 6y is equal to 9 ಅಂತ ಕೊಟ್ಟಿದ್ದಾರೆ. ಇದು ಸಾಮಾನ್ಯ ರೂಪದಲ್ಲಿಲ್ಲ. ಇದನ್ನು ನಾವು ಏನು ಮಾಡ್ಕೋಣ, ಸಾಮಾನ್ಯ ರೂಪಕ್ಕೆ ತೆಗೆದುಕೊಂಡು ಬರೋಣ. 2x minus 3y plus 8 ಇದ್ದಿದ್ದು ಈ ಕಡೆ ಬಂದರೆ -8 is equal to 0. ಈಗೇನಾದಿದು ಸಾಮಾನ್ಯ ರೂಪಕ್ಕೆ ಬಂತು. 4x minus 6y is plus 9 ಇದ್ದಿದ್ದು ಈ ಕಡೆ ಬಂದರೆ -9 is equal to 0 ಅಂತ ಹೇಳ್ಬೋದು. A1 ಅಂದರೆ ಏನಿದ್ಲಿ? 2. B1 ಅಂದರೆ ಏನು? -3. C1 ಅಂದರೆ ಏನು? -8. ಮೈನಸ್ ಇದ್ದರೆ ಏನು ಮಾಡ್ಬೇಕು ನಾವು? ಚಿಹ್ನೆ ಸಮೇತ ಹೇಳಬೇಕು. A2 ಅಂದರೆ ಏನು? 4. B2 ಅಂದರೆ ಏನು? -6. C2 ಅಂದರೆ ಏನು? -9 ಅಂತ ಹೇಳ್ಬೋದು. ಫಾರ್ಮುಲಾದೊಳಗಡೆ ಹಾಕೋಣ. A1 by A2 is equal to B1 by B2 is equal to C1 by C2 ಅಂತ ನಾನು ಫಾರ್ಮುಲಾದಲ್ಲಿ ಹಾಕ್ತೆ. A1 ಅಂದರೆ ಎಷ್ಟು? 2. A2 ಅಂದರೆ ಎಷ್ಟು? 4. Is equal to B1 ಅಂದರೆ ಎಷ್ಟು? -3. B2 ಅಂದರೆ ಎಷ್ಟು? -6. C1 ಅಂದರೆ -8. C2 ಅಂದರೆ -9. ಈಗ ನೋಡಿ, 2 ಒಂದ್ಲೆ 2 ಎರಡ್ಲೆ ಕಟ್ತಾ ಹೋಗುತ್ತೆ, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗುತ್ತೆ, 3 ಒಂದ್ಲೆ 3 ಎರಡ್ಲೆ, ಇದು ಮೈನಸ್ ಇದು ಮೈನಸ್ ಕ್ಯಾನ್ಸಲ್ ಆಗುತ್ತೆ. ಏನು ಆನ್ಸರ್ ಬಂದು ನಮಗೆ? 1 divided by 2 is equal to 1 divided by 2 is equal to 8 divided by 9 ಅಂತ ಬಂತು. ಈ 1 divided by 2 is equal to 1 divided by 2 correct is not equal to 8 divided by 9. ಅಂದರೆ ಇದೇನು ಬರುತ್ತೆ? A1 by A2 is equal to B1 by B2 is not equal to C1 by C2. ಈ ಥರ ಬಂದರೆ ನಾ ಏನಂತ ಹೇಳಿದ್ದೀನಿ? ಅಸ್ಥಿರ ವ್ಯವಸ್ಥೆ ಒಳಗಡೆ ಇರುತ್ತೆ ಅಂತ ಹೇಳಿದ್ದೀನಿ. ಇದು ಯಾವ ವ್ಯವಸ್ಥೆ ಒಳಗಡೆ ಇದೆ? ಎರಡನೇ ಪ್ರಶ್ನೆ ಅಸ್ಥಿರ ವ್ಯವಸ್ಥೆ ಒಳಗಡೆ ಇದೆ. ಏನಿದು? ಅಸ್ಥಿರ ವ್ಯವಸ್ಥೆ ಒಳಗಡೆ ಇದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ನಾವೀಗ ಮೂರನೇ ಪ್ರಶ್ನೆಯನ್ನ ನೋಡೋಣ. ಮೂರನೇ ಪ್ರಶ್ನೆ ಏನಿದೆ ಅಂತಂದ್ರೆ 3 divided by 2 into x plus 5 divided by 3 into y is equal to 7. ಮತ್ತೇನಿದೆ? 9 into x minus 10y is equal to 14 ಇದೆ. ಇದು ಸಾಮಾನ್ಯ ರೂಪದಲ್ಲಿಲ್ಲ, ಇದನ್ನು ನಾವು ಸಾಮಾನ್ಯ ರೂಪಕ್ಕೆ ತೆಗೆದುಕೊಂಡು ಬರೋಣ. 3 divided by 2 x plus 5 divided by 3 y minus 7 plus 7 ಇದು ಈ ಕಡೆ ಬಂದರೆ ಮೈನಸ್ 7 ಆಗುತ್ತೆ, is equal to 0 ಆಗುತ್ತೆ. 9x minus 10y plus 14 ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ 14 ಆಗುತ್ತೆ, 0. ಫಾರ್ಮುಲಾ ಒಳಗಡೆ ಹಾಕಿ a1 by a2 is equal to b1 by b2 is equal to c1 by c2. ಈಗ ನೋಡಿ, a1 ಅಂದರೆ ಏನು? ಸಾರಿ, ಫಾರ್ಮುಲಾ ಒಳಗಡೆ ಹಾಕೋಣ, ಇಲ್ಲಿ ಬರಿತೀನಿ ನೋಡಿ. a1 ಅಂದರೆ ಏನು? 3 divided by 2. b1 ಅಂದರೆ ಏನು? b1 ಅಂದರೆ ಏನು? 5 divided by 3. c1 ಅಂದರೆ ಏನು? ಮೈನಸ್ 7. ಚಿಹ್ನೆ ಸಮೇತ ಹೇಳಬೇಕು ಮೈನಸ್ ಇದ್ರೆ. a2 ಅಂದರೆ ಏನು? 9. b2 ಅಂದರೆ ಏನು? ಮೈನಸ್ 10. ಚಿಹ್ನೆ ಸಮೇತ ಹೇಳಬೇಕು ಮೈನಸ್ ಇದ್ರೆ. c2 ಅಂದರೆ ಏನು? ಮೈನಸ್ 14 ಅಂತ ಹೇಳಿದೆ. ಈಗ ನಾವು ಫಾರ್ಮುಲಾ ಒಳಗಡೆ ಹಾಕೋಣ ಅಂತ ಹೇಳಿದೆ. a1 ಅಂದರೆ ಎಷ್ಟು? a1 ಅಂದರೆ 3 divided by 2. a2 ಅಂದರೆ ಏನು? 9 is equal to b1 ಅಂದರೆ ಏನು? 5 divided by 3 divided by b2 ಅಂದರೆ ಎಷ್ಟು? Minus 10 is equal to c1 ಅಂದರೆ ಏನು? ಮೈನಸ್ 7. c2 ಅಂದರೆ ಏನು? ಮೈನಸ್ 14 ಅಂತ ನಾನು ಹೇಳಿದ್ದೆ. ಈಗ ನೋಡ್ಕೊಳ್ಳಿ, ಈಗ ನೋಡಿ, 3 divided by 2 ಇದು 3 divided by 2 divided by 9 ಇದ್ದಿದ್ದು ಈ ಕಡೆ ಬಂದರೆ ಏನಾಗುತ್ತೆ? 1 ಡಿವೈಡೆಡ್ ಬೈ 9 ಆಗುತ್ತೆ. Is equal to 5 divided by 3 divided by minus 10 ಇದ್ದಿದ್ದು ಈ ಕಡೆ ಬಂದರೆ 1 ಡಿವೈಡೆಡ್ ಬೈ ಮೈನಸ್ 10 ಆಗುತ್ತೆ. Is equal to minus 7 divided by minus 14 ಇದ್ದಂಗೆ. ಇಲ್ಲಿ ನೋಡ್ರಿ, ಇನ್ನೊಂದು ಸರ್ತಿ ಹೇಳ್ತೀನಿ. 3 divided by 2 divided by 9 ಇದ್ದಿದ್ದು 3 divided by 2 into ಏನಾಗುತ್ತೆ? ಮೇಲ್ ಬಂದರೆ 1 ಡಿವೈಡೆಡ್ ಬೈ 9 ಆಗುತ್ತೆ. ಈಕ್ವಲ್ ಟು 5 ಡಿವೈಡೆಡ್ ಬೈ 3 ಇಂಟು -10 ಇದ್ದಿದ್ದೇನಾಗುತ್ತೆ, ಈ ಕಡೆ ಬಂದರೆ 1 ಡಿವೈಡೆಡ್ ಬೈ -10 ಆಗುತ್ತೆ. Is equal to -7 divided by -14. ಹೆಂಗಿತ್ತು ಹಂಗೆ ಬರ್ದಿದ್ದೀನಿ. 3 ಒಂದ್ಲೆ 3 ಮೂರಲೆ 9, 5 ಒಂದ್ಲೆ 5 ಎರಡ್ಲೆ 10, ಇದು ಮೈನಸ್ ಈ ಮೈನಸ್ ಕ್ಯಾನ್ಸಲ್ ಆಗುತ್ತೆ. 7 ಒಂದ್ಲೆ 7 ಎರಡ್ಲೆ 14 ಅಂತ ಹೇಳ್ಬೋದು. 3 ಇದೇನು 1 2 ಮೂರಲೆ 6 is equal to 1 into 1 1, 3 ಎರಡ್ಲೆ ಎಷ್ಟು 6 is equal to 1. ಏನಾಗುತ್ತಿದು? 3 ಎರಡ್ಲೆ 6, 7 ಒಂದ್ಲೆ 7 ಎರಡ್ಲೆ ಎಷ್ಟು 1 ಡಿವೈಡೆಡ್ ಬೈ 2 ಆಗುತ್ತೆ. ಈಗ ನೋಡಿ, 1 divided by 6 is equal to 1 divided by 6 is not equal to 1 divided by 2. ಅಂದರೆ ಇದೇನು ಬರುತ್ತೆ? A1 by A2 is equal to B1 by B2 is not equal to C1 by C2 ಅಂತ ಬರುತ್ತೆ. ಇದು ಬಂದರೆ ನಾವು ಏನಂತ ಹೇಳ್ತೀವಿ? ಅಸ್ಥಿರ ವ್ಯವಸ್ಥೆ ಅಂತ. ಈ ಲೆಕ್ಕ ಏನು ಅಸ್ಥಿರ ವ್ಯವಸ್ಥೆ ಒಳಗಡೆ ಇದೆ. ಇದೇನು ಅಸ್ಥಿರ ವ್ಯವಸ್ಥೆ ಒಳಗಡೆ ಇದೆ ಅಂತ ಹೇಳ್ಬೋದು. ಇನ್ನು ಇನ್ನೊಂದು ಸರ್ತಿ ಹೇಳ್ತೀನಿ ನೋಡಿ. 3 ಒಂದ್ಲೆ 3 ಮೂರ್ಲೆ 9, ಹಾಗೆ 5 ಒಂದ್ಲೆ 5 ಎರಡ್ಲೆ 10, ಮೈನಸ್ ಬರುತ್ತೆ ಇಲ್ಲಿ. ಇಲ್ಲ, ಇನ್ನೊಂದು ಸರ್ತಿ ನಾವು ಇದು ಇಲ್ಲಿ ಏನಾಗುತ್ತೆ? -1 ಡಿವೈಡೆಡ್ ಬೈ 6 ಬರುತ್ತೆ ಇಲ್ಲಿ. ಅಂದರೆ ಇದು not equal, ಇದು not equal, ಅಂದರೆ -1 divided by 6 is not equal to -1 divided by 6 is not equal to 1 divided by 2 ಅಂತ ಬರುತ್ತೆ ಇಲ್ಲಿ. ಅಂದರೆ ಯಾವುದು ಈಕ್ವಲ್ ಆಗಲ್ಲ. ಇಲ್ಲಿ ಯಾವುದು ಈಕ್ವಲ್ ಆಗಲ್ಲ ಅಂದರೆ ಏನು ಬರುತ್ತಿದು? ಸ್ಥಿರ ವ್ಯವಸ್ಥೆ ಒಳಗಡೆ ಬರುತ್ತೆ. ಏನಾಗುತ್ತೆ? ಸ್ಥಿರ ವ್ಯವಸ್ಥೆ ಒಳಗಡೆ ಬರುತ್ತೆ. ಏನಾಗುತ್ತೆ ಇದು? ಸ್ಥಿರ ವ್ಯವಸ್ಥೆ ಒಳಗಡೆ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಇತ್ತಲ್ಲ, ಈ ಮೈನಸ್ ಅನ್ನ ನಾನು ಇಲ್ಲಿ ಬರೆಯೋದನ್ನ ಮರ್ತಿದ್ದೆ, ಅಂದ್ರೆ ಬರೆಯೋದನ್ನ ಬಿಟ್ಟಿದ್ದೆ. ಅದಕ್ಕಾಗಿ 1 divided by 6 is not equal to -1 divided by 6. ಇಲ್ಲೇನು ಬಂದಿದೆ? 1 ಡಿವೈಡೆಡ್ ಬೈ 2. ಯಾವುದು ಈಕ್ವಲ್ ಇಲ್ಲ. ಯಾವುದು ಈಕ್ವಲ್ ಇಲ್ಲ ಅಂದ್ರೆ ಏನದು? ಸ್ಥಿರ ವ್ಯವಸ್ಥೆ ಒಳಗಡೆ ಬರುತ್ತೆ ಅಂತ ನಾನು ಹೇಳ್ಬೋದು. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಏನಿದೆ? ನಾಲ್ಕನೇ ಪ್ರಶ್ನೆ.
5x minus 3y is equal to 11, minus 10x plus 6y is equal to minus 22 ಅನ್ನೋದು ಇದೊಂದು ಪ್ರಶ್ನೆ. ಈಗ ನೋಡಿ, ಇದು ಏನು ಸಾಮಾನ್ಯ ರೂಪದಲ್ಲಿಲ್ಲ, ಅದಕ್ಕಾಗಿ ಏನು ಮಾಡೋಣ, ನಾವು ಸಾಮಾನ್ಯ ರೂಪಕ್ಕೆ ತೆಗೆದುಕೊಂಡು ಬರೋಣ. 3y plus 11 ಇದ್ದಿದ್ದ ಈ ಕಡೆ ಮೈನಸ್ 11 ಆಗುತ್ತೆ, minus 10x plus 6y minus 22 ಇದ್ದಿದ್ದ ಈ ಕಡೆ ಬಂದರೆ plus 22 is equal to 0. A1 ಅಂದರೆ ಏನಿಲ್ಲಿ 5, B1 ಅಂದರೆ ಏನು ಮೈನಸ್ 3, C1 ಅಂದರೆ ಏನು ಮೈನಸ್ 11, A2 ಅಂದರೆ ಏನು, A2 ಅಂದರೆ ಏನು ಮೈನಸ್ 10, B2 ಅಂದರೆ ಏನು 6, C2 ಅಂದರೆ ಏನು 22. ಫಾರ್ಮುಲಾ ಒಳಗಡೆ ಹಾಕೋಣ. A1 by A2 is equal to B1 by B2 is equal to C1 by C2 ಅಂತ ಹಾಕಿದ್ದೀನಿ. A1 ಅಂದರೆ ಏನಿಲ್ಲಿ 5, A2 ಅಂದರೆ ಮೈನಸ್ 10 ಚಿಹ್ನೆ ಬರಿಬೇಕು, B1 ಅಂದರೆ ಮೈನಸ್ 3, B2 ಅಂದರೆ 6, C1 ಅಂದರೆ ಮೈನಸ್ 11, C2 ಅಂದರೆ 22. 5 ಒಂದ್ಲೆ 5 ಎರಡ್ಲೆ 10, 3 ಒಂದ್ಲೆ 3 ಎರಡ್ಲೆ 6, 11 ಒಂದ್ಲೆ 11 ಎರಡ್ಲೆ 20. ಎಲ್ಲ ಕಡೆ ಏನು ಬಂತು? Minus 1 divided by 2 is equal to minus 1 divided by 2 is equal to minus 1 divided by 2 ಅಂತ ಬಂತು. ನೋಡಿ ಇಲ್ಲಿ 5 ಒಂದ್ಲೆ 5 ಎರಡ್ಲೆ 10, 1 ಇಲ್ಲಿ ಮೈನಸ್ ಇದೆ, minus 1 divided by 2 is equal to 3 ಒಂದ್ಲೆ 3 ಎರಡ್ಲೆ, ಇಲ್ಲಿ ಮೈನಸ್ ಇದೆ, ಮೈನಸ್ 1 ಡಿವೈಡೆಡ್ ಬೈ 2 is equal to 11 ಒಂದ್ಲೆ 11 ಎರಡ್ಲೆ 22, 1 divided by 2 ಬಂತು. ಇಲ್ಲಿ ಮೈನಸ್ 11 11 ಇತ್ತಲ್ಲ, ಇಲ್ಲಿ ಮೈನಸ್ ಇತ್ತಲ್ಲ, ಅದಕ್ಕೆ ಮೈನಸ್. ಎಲ್ಲಾನು ಈಕ್ವಲ್ ಬಂದರೆ ಏನು? A1 by A2 is equal to B1 by B2 is equal to C1 by C2 ಅಂದರೆ ಏನು? ಇದು ಬರುತ್ತೆ ಏನು? ಸ್ಥಿರ ವ್ಯವಸ್ಥೆ ಬರುತ್ತೆ. ಸ್ಥಿರ ವ್ಯವಸ್ಥೆ ಅಂತ ಬರಿಬೋದು. ಏನು ಬರುತ್ತೆ? ಸ್ಥಿರ ವ್ಯವಸ್ಥೆ ಅಂತ ನಾವು ಹೇಳ್ಬೋದು. ನಾಲ್ಕನೇ ಲೆಕ್ಕ ಆಯಿತು. ಈಗ ಐದನೇ ಲೆಕ್ಕನ ನಾವು ನೋಡೋಣ. ಐದನೇ ಲೆಕ್ಕ ಏನು ಕೊಟ್ಟಿದ್ದಾರೆ ಅವರು? 4 divided by 3 into x plus 2y is equal to 8, 2x plus 3y is equal to 12 ಅಂತ ಕೊಟ್ಟಿದ್ದಾರೆ. ಇದು ಏನು ನಮಗೀಗ ಸಾಮಾನ್ಯ ರೂಪದಲ್ಲಿಲ್ಲ. ಮೊದಲು ಏನು ಮಾಡ್ಕೋಣ, ಸಾಮಾನ್ಯ ರೂಪಕ್ಕೆ ತಗೊಂಬರೋಣ. 4 ಡಿವೈಡೆಡ್ ಬೈ 3 ಇಂಟು ಎಕ್ಸ್ ಪ್ಲಸ್ 2y plus 8 ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ 8 is equal to 0 ಆಗುತ್ತೆ. ಅದೇ ರೀತಿಯಾಗಿ 2x plus 3y plus 12 ಇದ್ದಿದ್ದು ಈ ಕಡೆ ಬಂದರೆ ಮೈನಸ್ 12 ಆಗುತ್ತೆ, is equal to 0 ಅಂತ ಹೇಳ್ಬೋದು. ಈಗ ನೋಡಿ, a1 ಅಂದರೆ ಏನು? 4 ಡಿವೈಡೆಡ್ ಬೈ 3, b1 ಅಂದರೆ 2, c1 ಅಂದರೆ ಎಷ್ಟು? ಮೈನಸ್ 8 ಅಂತ ಹೇಳ್ಬೋದು. c1 ಅಂದರೆ ಎಷ್ಟು? ಮೈನಸ್ 8 ಅಂತ ಹೇಳ್ಬೋದು. ಈಗ ನೋಡಿ, a2 ಅಂದರೆ ಏನು? 2, b2 ಅಂದರೆ 3, c2 ಅಂದರೆ ಮೈನಸ್ 12. ಈಗೇನು ಮಾಡೋಣ, ಫಾರ್ಮುಲಾ ಒಳಗಡೆ ನಾವು ಹಾಕೋಣ. A1 by a2 is equal to b1 by b2 is equal to c1 by c2 ಅಂತ ನಾನು ಬರೀತೀನಿ. a1 ಅಂದರೆ ಎಷ್ಟು? 4 ಡಿವೈಡೆಡ್ ಬೈ 3 ಇದೆ. a2 ಅಂದರೆ ಎಷ್ಟಿದೆ? 2 ಇದೆ. a2 ಅಂದರೆ ಎಷ್ಟಿದೆ? 2 ಇದೆ. ಡಿವೈಡೆಡ್ ಬೈ a2 ಅಂದರೆ 2 ಇದೆ is equal to b1 ಅಂದರೆ 2 ಇದೆ, b2 ಅಂದರೆ ಏನಿದೆ? 3 ಇದೆ. c1 ಅಂದರೆ ಏನಿದೆ? ಮೈನಸ್ 8 ಇದೆ. c2 ಅಂದರೆ ಏನಿದೆ? ಮೈನಸ್ 12 ಇದೆ ಅಂತ ಹೇಳ್ಬೋದು. ಈಗ ನೋಡಿ, 4 ಡಿವೈಡೆಡ್ ಬೈ 3, ಇದು ಡಿವೈಡೆಡ್ ಬೈ 2 ಇದ್ದಿದ್ದು ಈ ಕಡೆ ಬಂದರೆ 1 ಡಿವೈಡೆಡ್ ಬೈ 2 ಆಗುತ್ತೆ. 2 divided by 3 is equal to ಈ ಮೈನಸ್ ಈ ಮೈನಸ್ ಕ್ಯಾನ್ಸಲ್ ಆಗುತ್ತೆ, 8 ಡಿವೈಡೆಡ್ ಬೈ 12 ಬರುತ್ತೆ. 2 ಒಂದ್ಲೆ 2 ಎರಡ್ಲೆ 4, ಇದೆಷ್ಟು ಬರುತ್ತೆ? 2 ಡಿವೈಡೆಡ್ ಬೈ 3 ಆಗುತ್ತೆ. 2 ಡಿವೈಡೆಡ್ ಬೈ 3 ಆಗುತ್ತೆ. 2 ನಾಲ್ಕಲೆ 8, 2 ಆರ್ಲೆ 12, 2 ಎರಡ್ಲೆ 4, 2 ಮೂರ್ಲೆ 6. ಇದು ಏನಾಗುತ್ತೆ? 2 ಡಿವೈಡೆಡ್ ಬೈ 3 ಬರುತ್ತೆ. ಅಂದರೆ ಇಲ್ಲಿ ಎಲ್ಲ ಈಕ್ವಲ್ ಇದಾವೆ ಅಂದರೆ ನಾವು ಏನು ಮಾಡ್ಬೇಕು ಇಲ್ಲಿ? a1 by, ಇಲ್ಲಿ ನೋಡಿ, a1 by a2 is equal to b1 by b2 is equal to c1 by c2 ಬಂತು ಅಂದರೆ ಏನಿದು? ಸ್ಥಿರ ವ್ಯವಸ್ಥೆ ಒಳಗಡೆ ಇದೆ ಅಂತ ಹೇಳ್ಬೋದು. ಐದನೇ ಲೆಕ್ಕ ಏನು? ಸ್ಥಿರ, ಐದನೇ ಲೆಕ್ಕ ಸ್ಥಿರ ವ್ಯವಸ್ಥೆ ಒಳಗಡೆ ಇದೆ ಅಂತ ನಾವು ಹೇಳ್ಬೋದು.